ಇನ್ನೊಂದು ಎರಡು ಬಾಂಡೆ ಅದಾವ, ತೊಳ್ಕೊಂಡು ಒಳಗೆ ಹೊಕ್ಕನಿವ. ಇನ್ನು ರೊಟ್ಟಿ ಮಾಡ್ಬೇಕು ಹೋಗಿ. ಬಡ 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 ರೊಟ್ಟಿ ಮಾಡೀನಿ ಅಂದ್ರೆ ಕೆಲಸ ಬಗೆ ಹರಿತೈತಿ.
ಪಾರಚಿಗವ ಪಾರಚಿಗವ.
ಓ ಯಾರು?
ನಾನಾ ಶಾರದಾ ವಿಮಲವ.
ಓ ವಿಮಲಕ್ಕರ, ಹಿತ್ಲಾಗ ಬರ್ರಿ, ಬಾಂಡೆ ತೊಳತೀನಿ ಹಿತ್ಲಾಗ್ರಿ.
ಅಯ್ಯೋ ಶಾರದಾ, ಬಾಂಡೆ ತೊಳತೀನ? ಅದು ಇದುವ ಏನದು, ನನ್ನ ಸೊಸಿ ಹಡ್ಕೊಂಡು ಬರತ್ತಾಳ, ಅದಕ್ಕೆ ತೊಟ್ಲ ತೊಗೊಂಬರಕತ್ತಾರ. ಅದಕ್ಕೆ ನೀನು ಮತ್ತು ನಿಮ್ಮ ಅತ್ತೆ ಎಲ್ಲರೂ ಬರಿವಾ. ಹಾಂ, ಅಲ್ಲೇ ಊಟ ಗೀಟ ಮಾಡಿಕೊಂಡು ಕೂಸಿಗೆ ತೊಟ್ಲ ಹಾಕಿ ಬರುವಂತ್ರ ಗುಡಿಗೆ ಅದು ಹೋಗಿ ಬರ್ತಾರ. ಅದಕ್ಕೆ ಕರಿಯಾಕಂತ ಬನ್ನಿವ. ಇಲ್ವಾ ಪಾರಚಿಗವ?
ಅತ್ತಿರ್ರಿ ಅಲ್ಲಿ ಬಾಜು ಮನೆಗೆ ಹೋಗ್ಯಾರದ, ಭಾಳ ಬಿಸಿಲು ಐತ್ರಲ್ಲ, ಅದಕ್ಕೆ ಅಲ್ಲಿ ಬಾಜು ಮನೆಗೆ ಹೋಗಿ ಕುಂತಾರ್ರಿ. ಕಲಾವತಿನ ಇಲ್ಲೇ ಎಲ್ಲೋ ಹೊರಗೆ ಹೋಗಿದಾಳ್ರಿ. ಮನ್ಯಾಗ ಈಗ ನಾನು ಒಬ್ಬಾಕೆ ಬಾಂಡೆ ತಿಕ್ಕಾತಿ ನೋಡ್ರಿ ಹಿತ್ಲಾಗ.
ಏನ ಇವು ಎಷ್ಟು ಪಾಚಿ ಕಟ್ಟೈತಿ, ಕಾಲ್ಗಿಲ್ ಜಾರ್ ಬಿದ್ರ ನಡಾನ ಮುರ್ಕೊಳ್ಳೋದು. ಇದನ್ನ ಒಡಿಶೆ ಬೇರೆ ಮಾಡಿಸ್ಬೇಕಲ್ಲ ಬಾಂಡೆ ತಿಕ್ಕಕ್ಕ, ಒಂಥರ ಬಚ್ಚಲಾಗೈತೆ ಇವ ಇಲ್ಲೇನ್ ತಿಕ್ಕತಿ.
ಏ ಇಲ್ರಿ ಯಾಕ ನಾನು ದಿನ ಇದನ್ನ ಸಂಚಿ, ತೆಂಗಿನ ಸಂಚಿ ಇರ್ತದಲ್ಲ, ಅದನ್ನ ತಗೊಂಡು ಗಸ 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 ತಿಕ್ಕೇ ಇರ್ತೇನೆ. ಹಾಂ ಸ್ವಚ್ಛ ಆಕತ್ತೆ, ಅದಕ್ಕೇನಿಲ್ಲ. ಇಲ್ರಿವ ನಾನು ಹಂಗೆಲ್ಲ ಇಟ್ಕೊಳ್ಳ ಪಾಸ್ ಗೀಚಿಲ್ಲ, ಅದು ಕಲರ್ ಹಂಗೈತ್ರಿ. ನೀವು ಬೇಕಾದ್ರೆ ನೋಡಿ ಬರ್ರಿ ಕಾಲಿಟ್ಟು, ಅದು ಸಿಮೆಂಟು ಮಾಡಿದ್ದ ಹಂಗೈತದು. ದಿನ ಸಂಚಿ ತಗೊಂಡು ತಿಕ್ಕೆ ಮುಂದಿನ ಕೆಲಸ ನಂದು ನೀರಲ್ಲಿ ಗುರಿ ಹಚ್ಚೋದು ಮಾಡೋದು ಇಂಥದೆಲ್ಲ ಮಾಡ್ಕೊಂತ ಇರ್ತೇನ್ರಿ ನಾನು. ಈಗ ಯಾಕೋ ಅಡಮಳಿ ಕಟ್ಯಾತತ್ರಿ, ಹಂಗಾಗಿ ಒಳಗೆ ತಿಕ್ಕಾತೇನ್ರಿ. ಇಲ್ಲ ಅಂದ್ರೆ ಹಿತ್ಲಾಗ ಅಲ್ಲೇ ನೀರಲ್ಲಿ ಅಂತೇಳಿ ಕುಂತಿರ್ತೀನಿ. ಇನ್ನು ಒಳಗೆ ಉರಿ ಹಚ್ಬೇಕ್ರದ, ನಾನು ಇಲ್ಲೇ ನೀರಲ್ಲಿ ಮಾಡ್ಬೇಕನ್ನತೇನ್ರಿ. ನಾ ಇಲ್ಲೇ ನೀರಲ್ಲಿ ಮಾಡ್ಬಿಡ್ತೇನ್ರಿ. ಅಲ್ಲಿ ಏನಾಕತ್ತಂತಂದ್ರಿ, ಮಳಿ ಬರಾಕತೈತಿ, ಅಡಮಳಿ ಒಮ್ಮೆ ಮಳಿ ಬರಾಕತೈತಿ, ಒಮ್ಮೆ ಹೋಗಾತೈತಿ. ಹಿಂಗಾಗಿ ಕಟ್ಟಿಗೆ ಎಲ್ಲ ಒಳಗೆ ತಂದು ಒಟ್ಕೊಂಡು ಇದನ್ನ ಮಾಡ್ತೇನ್ರಿ.
ಬಾ ಹಂಗಾರ ಶಾರದಾ.
ಹ್ಞೂ ಬರ್ತೇನೆ ತೋರ್ಸಿಗು.
ಕ್ಯಾನ್ ಚಂದ ಐತ್ ಬಿಡು. ಅದ ಎಷ್ಟ ಅರ್ಧ ಲೀಟ್ರ್ ಹಿಡಿತತನ?
ಹ್ಞೂ ರೀ, ಅರ್ಧ ಲೀಟ್ರ್ ಹಿಡಿತೈತ್ರಿ.
ಹ್ಞೂ ಚಂದ ಐತ್ ನೋಡುವ, ಬಾಂಡೆ ಚಂದ ತಂದಾರ ತಗೋ. ಇದನ್ನೇನ ಬಾಂಡೆ ಸ್ಟ್ಯಾಂಡ್ ತಗೊಂಡ್ರನ?
ಹ್ಞೂ ರೀ, ಮೊನ್ನೆ ನಮ್ಮ ಶಾಂತಾಗ ಬಾಂಡೆ ತಿಕ್ಸಾಕ್ ಹೋದಾಗ ಇದಿತ್ರೆ ಅದಕ್ಕೆ ನಮ್ಮ ಅತ್ತಿ ತಗೊಂಡಾಳ್ರಿ ಇದನ್ನ.
ಹಾಂ ಚಂದ ಐತ್ ನೋಡುವ.
ಅದಕ್ಕೆ ನಾನು ಇಲ್ಲೇ ಒಳಗೆ ಹಾಕತ್ಲ ಏನು ಗಾಳಿ ಪಾಳಿ ಧೂಳು ಗೀಳು ಏನು ಬರ್ದಿಲ್ರಿ, ಬೆಳಿಗ್ಗೆ ಇಲ್ಲೇ ಇಟ್ಬಿಟ್ಟಿರ್ತೇನ್ರಿ. ಆಮೇಲೆ ಒಗ್ಯಾನ್ ಮಾಡೋ ಹೊತ್ನ್ಯಾಗ ತಗೊಂಡೋಗಿ ಒಳಗೆ ಇಟ್ಬಿಡ್ತಾನೆ, ನೀರೆಲ್ಲ ಬಸ್ತಿರ್ತಾರೆ, ಹಿಂಗಾಗಿ ಒಳಗೆ ತಗೊಂಡು ಹೋಗಿ ಇಟ್ಬಿಡ್ತಾನೆ ನೋಡ್ರಿ.
ಹ್ಞೂ ಆಯ್ತು ತಗೋವ, ಬಾ ಹಂಗಾರ. ಹಾಂ ನಿಮ್ಮ ಅತ್ತಿ ನೀನು ಕೆಲಸ ಬೇಡವಾ, ನಿಮ್ಮ ಅತ್ತಿ ಕುಂಟ್ಕೊಂಡ ಕೊಂಟ್ಕೊಂಡ ನೆವ ಹಚ್ಕೊಂಡು ಜಗಳ ತೆಗಿತಾಳ, ನೀನೇ ಬಂದ್ಬಿಡು.
ಆಯ್ತು ತಗೋರಿ, ಬರ್ತಾನೆ ತಗೋರಿ.
ಹ್ಞೂ.
ಇದೊಂದು ತೊಳ್ಕೊಂಡು ಒಳಗೆ ಹೊಕ್ಕನ್. ಒಳಗೆ ಉರಿ ಹಚ್ಚಾನ ಎಷ್ಟು ಚಂದ ಉರಿ ಆತತ್ ನೋಡಿ, ಒಳಗೆ ಉರಿ ಚಂದ ಉರಿ ಆಕತೈತಿ. ಹಾಂ ಕಟ್ಟಿಗೆ ಎಲ್ಲ ಒಳಗೆ ತಂದಿಟ್ಕೊನಿ. ಎಲ್ಲಿ ಉಸಾಬರಿ ಅವ ಹಿತ್ತಾಗ ಅಡಮಳಿ ಕಟ್ಟಿ ಆಕತೈತಿ. ಅಲ್ಲಿ ಹಂಡೆ ತಗೊಂಬಂದು ಇಲ್ಲಿ ಇಟ್ನಿ, ಒಳಗೆ ಉರಿ ಹಚ್ಚಾನ ಅಂದ್ರೆ ದನ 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 ಹತ್ತಾತಾವ. ಅಲ್ಲಿ ಗಾಳಿಗೆ ಉರಿನ ಹತ್ತಿರ್ಕಿಲ್ಲದ. ಈಗ ನೋಡಿ ಮಸ್ತ್ ನೀರು ಕಾಯ್ತಾ ಬಿಡಿ. ಇನ್ನು ಆರಾಮ್ ಬಚ್ಚಲಾಗ ಜಾಗ ಮಾಡ್ಬೋದು. ಇವರು ಜಾಗಕ್ಕೆ ಬರ್ತಾನಂದಾರ ನೋಡ, ನೀರು ತೋಡಿಡ್ತಾನೆ, ಬಂದ್ರೆ ಬರ್ವಾರ ಯಾಕೆ ನಾ ಮಾಡಿಬಿಡ್ಲೇನ? ಅವರು ಕಾರ್ಯಕರ್ತರ ಹೋದ್ರಾತು ನೋಡ ನೀರು. ಲೇ ಸರಿ ಸರಿ ಓ ರೀತಿ ಏನ್ರಿ? ಅಲ್ಲ, ನಿನ್ ಹೆದ್ದಡಗ್ಲಿ ಏನ್ ದಗ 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 ಕಟ್ಟಿಗೆ ಕುರಿ ಹಚ್ಚಿದಿ ಅವನ. ಇಂಥ ಬಿಸಿಲಾಗ ಜಳ ತಗ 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 ಇಳಿಯಾಕತ್ತತಿ. ನೀ ಹೋಗಿ ಹೋಗಿ ಅದನ್ನ ಅಷ್ಟು ಕೆಟ್ಟ ಕಾಸಾಕತ್ತಿಯಲ್ಲ. ಹಾ ಅತ್ತೆಯವ್ರ, ಅವರು ಕಟಿಂಗ್ ಮಾಡಿಸ್ಕೊಂಡ್ ಬರಕ್ ಹೋಗಿರ್ರಿ ನವಲ್ಗ್ಯಾರ ಅಂಗಡಿಗೆ, ಅದಕ್ಕಾಗಿ ನಾನ ಇದನ್ ಮಾಡೀನ್ರಿ.
ಪಾರಿ, ಲಘು ಲಘು ನೀರು ತೋಡ್ಲೇಟ, ಮುಂದೆ ಕೆಲ್ಸಕ್ಕೆ ಹೋಗ್ಬೇಕನ.
ನೀವು ಮಾಡ್ತಾರನ ಜಾಕ ಈಗ? ನಾ ಮಾಡ್ತೀನ್ರಿ. ಇಮ್ಲವ ತೊಟ್ಲಗ ಶಾಸ್ತ್ರ ಕರ್ದಾಗ್ಯಾಡ್ರಿ, ಮನಿಗ್ ಬಂದಿರ ಅಂತ ನೋಡ್ರಿ. ಕೇನ್ ಹೇಳೇನ ಇಲ್ಲ ನನಗ. ಆ ಬಾಜು ಮನೆ ಎಂಕೋ ಹೇಳ, ನಿಮ್ಮ ಮನೆಗೂ ಬಂದಿದ್ ನೋಡ ಇಮ್ಲವ, ನಮ್ಮ ಮನೆ ಕರ್ದ್ ನಿಮ್ಮ ಮನೆಗೆ ಬಂದಿರಂತೆ. ಅದಕ್ಕಟ್ಟು ಜಾಕ ಮಾಡಿ ಹೊಕ್ಕಿನ್ರಿ ನಾ ತೊಟ್ಲಕ್ಕ. ಅತ್ತಿ, ನೀವು ಹೋಕ್ಕರ ಅಂದ್ರ ನಾ ಹೋಗ್ಬೇಕನ್ನತೀನ್ರಿ. ಅದಕ್ಕ ನಾನು ತೊಟ್ಲದ ನೋಡಿಲ್ಲಲ್ರಿ ಅತ್ತಿ, ಅದಕ್ಕೊಂದಿಟ್ಟು ಹೋಗ್ಬೇಕನ್ನತೀನಿ. ಹೋಗಿ ಬರ್ಲೇನ್ರಿ?
ಯಾಕ ಅತ್ತಿ ಮನ್ಯಾಗ ಹಿರಿಯಾಳ ಅದಾಳ ಹೋಗ್ಬೇಕು ಅನ್ನೋದು ಅರಿವು ಐತಲ್ಲ ನಿನಗೆ? ಹಾಂ, ಅತ್ತಿ ಹಿರಿಯಾಳ ಇದ್ದಾಗ ನೀ ಏನು ಮುಂದಲ್ಲೋ ಮಾಡ್ಕೊಂಡು ಹೋಗುದು? ನೀನು ತನಗ ನಾಯಿಗತೆ ಮನ್ಯಾಗ ಬಿದ್ದಿರಿಲ್ಲಿ, ಮನ್ಯಾಗಿನ ಚಾಕ್ರಿ ಮಾಡ್ಕೋತ ಕಲ್ಕೋ. ಅತ್ತಿಗತೆ ತಾ ಮುಂದೆ ಹೋಗತಾಳ. ಅಲ್ಲ, ಹಿರಿಯ ಅತ್ತಿ ಮನ್ಯಾಗ ಇರ್ಬೇಕಾರ ನಿಂದೇನ ಹಿರಿಯತನ?
ಅಯ್ಯಯ್ಯ, ಇನ್ ಹಾಕಿದ ಹಿರೇತನ್ರಿ ಇನ್ನ. ಹಾ, ಇನ್ ಹಾಕಿದ ಹಿರೇತನ. ಮತ್ತೇನ್ ಮಾಡ್ತಾಳ್ರಿ? ನಾವು ಇಡೀ ದಿನ ಸೈಲ್ ಕೊಟ್ಟು ಆರಾಮಿಲ್ಲ ಅಂತೇಳಿ ಎಲ್ಲ ಕೆಲಸ ಮಾಡ್ಕೊಂತ ಈಗ ಮತ್ತೇನ್ ಮಾಡ್ತಾಳ್ರಿ? ಎಲ್ಲಾನು ಹಚ್ಚಿ ಕುಂಡಿರ್ತಾಳ್ರಿ ನಮ್ಮನ. ತಾನ ಹಿರೇತನ ಮಾಡತಾಳ, ಗಂಡನು ಆಕಿನಂತನ ಕುಣಿಯಾಕತ್ತಾನು, ಮತ್ತೇನ ಕುಣಸಾಕತ್ತಾಳ ಎಲ್ಲಾರ್ನು. ಅತ್ತಿ, ಇಲ್ ತಗೋರಿ, ನೀವ ಹೋಗ್ಬರ್ರಿ. ನಾನು ಹಂಗ ಕೇಳಿನ್ರಿ, ನೀವ ಹೋಗ್ಬರ್ರಿ. ಅಯ್ಯಯ್ಯ, ನಡಿ ನಡಿ, ಒಂದ್ ಹೊತ್ತಿನ ಊಟ ಆರಾಮಿಗ್ತತಿ, ಅಲ್ಲೇ ಹೆಟ್ಟಿ ಬರುವಂತೆ. ಸೀರೆ ಉಟ್ಕೋ, ನಡಿ ಹೋಗುನು. ಇಲ್ ತಗೋರಿ ಅತ್ತಿ, ನಾನೇನ್ ಇಲ್ಲಿ ಊಟನೂ ಮಾಡೋದಿಲ್ಲ, ನಾ ಬರೋದಿಲ್ಲ ತಗೋರಿ, ಹೋಗ್ ಬರ್ರಿ. ಅಲ್ಲಿ ಅಲ್ಲಿ ಅಕ್ಕ ಬರೀ ಪಕ್ಕ ಅದೇನೋ ಅಂತಾರಲ್ಲ, ಉಣ್ದ್ರ ನಿನ್ ಗಂಡ ಬಂದ್ ಕುಳೆ ಅಂದ್ರ ನಿಮ್ಮ ಅವ್ವನ್ ಕುಳೆ, ನನಗೆ ಊಟನ ಹಾಕಿಲ್ಲ ಇವ್ರು, ನಾನು ಕಳ್ ಕುಟ್ಟು ಹುಡ್ದು ಅದಾತು ಇದಾತು ಅಂತ ನೀನ್ ಚಾಡ ಹೇಳೋದು ಬೇಕಾಗಿಲ್ಲ. ಅಲ್ಲಿ ಮಂದಿ ಮನ್ಯಾಗ ಪುಕ್ಷಟ್ಟಿ ಸಿಗ್ತತಿ, ಹೊಟ್ಟಿ ಬಿರಿಯೋಂಗ ತಿಂದು ಬರ್ ನಡಿ ನಡಿ. ಪಟ ಪಟ ಜಳಕ ಮಾಡು, ಒಂದ್ ಎರಡು ಚರಿಗೆ ತಣ್ಣೀರ್ ಸುರ್ಕೊ. ಅವ್ನ ಬಿಸಿನೀರ ನಿನ್ ಗಂಡ ನಿಮ್ಮ ಮಾವ ಮಾಡ್ತಾನು. ನಡಿ ನಡಿ, ತಣ್ಣೀರ್ ಸುರ್ಕೊ ನಡಿ. ಅಯ್ಯೋ ಅತ್ತಿ, ನನಗೆ ಮೊದ್ಲೇ ಹುಷಾರಿಲ್ಲ, ನಂಗೆ ತಣ್ಣೀರ್ ಮಾಡಕ್ ಆಗಲ್ರಿ ಅತ್ತಿ. ತಣ್ಣೀರ ಮಾಡ್ಬೇಕೀಗ, ಬಿಸಿನೀರದು ಇಲ್ಲ. ಕಟ್ಟಿಗೆ ಕುಳ್ಳ ಏನು ವರ್ಷಾನ್ ಪೂರ್ತಿ ಆಗ್ಬೇಕು. ಈಗ ದನ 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 ಹಚ್ಚಿ ಉರ್ಸಿರ ಹಿಂದಾಗಡೆ ಎಲ್ಲಿಂದ ಬರ್ಬೇಕು ಕಟ್ಟಿಗೆ ಕುಳ್ಳ? ನಿಂತು ಬಿಡ್ತಾಳ ಇಲ್ಲಿ ಬಂದು. ಹ್ಞೂ ರೀ ಅತ್ತಿ, ತಣ್ಣೀರ ಮಾಡ್ತೀನಿ.
ಈಗ ನಾ ಮಾಡ್ತಾನ, ಆಮೇಲೆ ನೀ ಮಾಡಂತೆ. ಹ್ಞೂ.
ಹ್ಞೂ ರೀ ಮಾವ, ನೀವು ಮಾಡ್ರಿ, ನಾನು ಅಲ್ಲಿ ಒಳಗಿರ್ತೇನೆ ಅಡಿಗೆ ಮನ್ಯಾಗ. ಅಡಿಗೆ ಏನಾರ ಮಾಡಿ ಮತ್ತ. ಹಾ, ಹಂಗ ಬಂದಿಲ್ಲ ಎಲ್ಲ ಖರ್ಚು. ಅಲ್ಲಿ ಅವ್ರ ಮನೆಗೆ ಹೋಗಿರ್ತಾವಲ್ಲ, ಅಲ್ಲಿ ದಾಟ ಬ್ಯಾಗಡೆ ಹಾಕಿಸ್ಕೊಂಡ್ ಬಂದ್ರಾತ. ನಿಮ್ಮ ಮಾವಾಟ ನಿನ್ ಗಂಡಾಟ ತಿಂದ್ರಂದ್ರ ಕಲಾವತಿನೂ ಅಲ್ಲೇ ಕರ್ಕೊಂಡು ಹೋಕ್ಕನ, ಮುಗೀತ. ನಾನು ನೀನು ಕಲಾವತಿ ಮೂರು ಮಂದಿ ಹೋಗ್ತೀವಿ, ಇವ್ರಿಬ್ರಿಗೆ ಹಾಕಿಸ್ಕೊಂಡ್ ಬಂದ್ಬಿಡೋದು, ಮುಗ್ದೋತು. ಇವತ್ತು ಅಡಿಗೆ ಖರ್ಚಾರ ಉಳಿತದಲ್ಲ.
ಅಯ್ಯೋ ಅತ್ತಿ, ಮನಿ ಮಂದಿ ಎಲ್ಲ ಹೋಗ್ತಾರೇನ್ರಿ? ಚಂದ ಅನ್ಸಲ್ರಿ. ಅವ್ರಿಗೆ ನಾ ರೊಟ್ಟಿ ಮಾಡ್ತೇನೆ ತಗೋರಿ. ಯಾಕ, ಏನ್ ನಿಮ್ಮ ಅಪ್ಪನ ಮನೆಯಿಂದ ತಂದಾಕತ್ತೇನ ನಮಗ? ರೊಟ್ಟಿ ಪಟ್ಟಿ ಏನೋ ಮಾಡ್ದಂಗ ಏನ್ರಿ? ನಾ ನಿಮ್ಗ ಅಲ್ಲೇ ತಗೊಂಡ್ ಬರ್ತೇನೆ ತಗೋರಿ.
ಹ್ಞೂರ, ಅಲ್ಲಿ ಅಷ್ಟ ಮಾಡ. ಈಕಿಗೆ ನೀವು ಅಪ್ಪನ ಮನಿಂದ ತಂದಂಗೆ ಮಾಡಕತ್ತಾಳ. ಒಳಗೆ ಹೋಗು, ಅಡ್ಗೆ ಏನ್ರ ಇದ್ರ ಅಡ್ಗೆ ಮನೆ ಎಲ್ಲ ಹಸ್ರು ಮಾಡ್ಕೊಳೋದನ್ನು.
ಹ್ಞೂ ರೀ ಮಾವಾರ.
ಅಲ್ಲ ಪಾರಿ, ಭಾಳ ಸಲ್ಗಿ ಕೊಟ್ಟು ಈಕಿಗೆ. ಅಲ್ಲೇ ಬಾಜು ಮನಿ ಭಾವನಾನ್ ನೋಡೋಗಲ್ಲಿ ಅಯ್ಯೇ ಮಾಡಾಕತ್ತಾಳ ಮಾಡಾಕತ್ತಾಳ. ಅತ್ತಿ ಏನು ಹಂಗ ನಿಗ್ಗರ್ಸಿ ನೀರು ಕುಡಿಯಾಕತ್ತಾಳ ಆಕಿಗೆ. ಏನು ಪಾಪ, ಕುಂತು ಕೊಡ್ವಾತು ನಿಂತು ಕೊಡ್ವಾತು. ಹಾಂ, ಈಕಿ ನೋಡಿ ಕಟ್ಟಿಗೆ ತುರ್ಕಿ ನೋಡಿ. ಇವನ್ ಏನು ಅಪ್ಪನ ಮನಿಂದ ತತ್ತಾಳ ಇವ್ನು ಕಟ್ಟಿಗೆ ಎಲ್ಲ? ನೀ ಕೊಟ್ಟ ಸಲಿಗೆ ಲೇ ಪಾರಿ, ನೀ ಕೊಟ್ಟ ಸಲಿಗೆ. ಆಕಿನ ರಿಕ್ನ್ಯಾಗ ಗಿಡ, ಹದಬಸ್ನ್ಯಾಗ ಗಿಡ. ಅವತ್ತೇನೋ ಅವಾಗ ಒಂದ್ಸಲ ಹೊಟ್ಟೆ ಹೋತನ್ನೋಂಗ ಮಾಡಿ ಈಗ ನೋಡ್ರ ಮತ್ತೆ ಹಿಂಗೆ ಹಿಡ್ಕೊಂಡು ನಿಂತಿದಿ. ನಾಳೆ ಏನಾರ ಮತ್ತೆ ಬಸರು ಗಿಸರು ಆಳ ಅಂದ್ರೆ ಮುಗೀತ. ಹೊಕ್ಕಳ ತವ್ರ ಮನೆಗೆ ಒಂದು 9 ತಿಂಗಳಂತ. ಮತ್ತು ಎಲ್ಲ ನೀನು ಮಾಡ್ಬೇಕಾಕತ್ ನೋಡು. ಹುಷಾರ, ಗಂಡ ಹೆಂಡ್ತಿನ ದೂರ ಇಡ.
ಅಲ್ರಿ, ಆದ್ರ ಆಗ್ಲಿ, ಗಂಡ ಮಗ ಆಗುದ್ ಬೇಡಟ್ಟ. ಗಂಡ ಮಗ ಆತು, ನನ್ನ ಮಗ ನನ್ನ ಮಾತು ಕೇಳುದಿಲ್ಲ.
ಅಂದ್ರೆ ಹೆಣ್ಣಾದ್ರೆ ಇದನ್ನ ಮಾಡ್ತಿ, ಒಂದೇಳೆ ಗಂಡ ಹಡ್ದ್ಲಂದ್ರೆ ಏನು ಮಾಡ್ತಿ?
ಹಡ್ದಾಗ ನೋಡನ್ ತಗೋರಿ. ಈಗ ಏನೈತಿ, ಹಡ್ದಾಗ ನೋಡುದ.
ಹಾಂ ಹಾಂ, ಈಕೇನು ಹದ ಬಸ್ನಾಗ ಇಟ್ಕೋ ನೋಡು ಒಂದಿಟ್ಟು ಅಲ್ಲಿ ಏನೋ ಯವ್ವ ಅತ್ತಿಗೆ ಅನ್ಸ್ತಾಳ ಅನ್ಸ್ತಾಳ ಆಕಿ. ಪಾಪ ಒಂದು ಬುಟ್ಟಿ ಬಾಂಡೆ ತಿಕ್ಕತತಿ, ಕಸ ಹೊಡೆದು ಒಗ್ಯಾನ ಒಗ್ಯಾತತಿ. ಅತ್ತಿ ಮಾವ ಹಚ್ಚ ಹಲಾನತ್ತಾರ ನೋಡಕಿಗಿ. ಆಕಿ ಅದೇನೋ ಪಾಪ ರಾತ್ರೆಲ್ಲ ನಿದ್ದೆ ಮಾಡಕ್ಕೆ ಬಿಡ್ಲಿಲ್ಲ ಅಂತ ಅತ್ತಿ ಎಲ್ಲ ಮನೆಯೆಲ್ಲ ಸಾರ್ಸಕ್ಕೆ ಹಚ್ಚಿದ್ಲಂತ. ಬೆಳಿಗ್ಗೆ ಎದ್ದು ಒಂದಿಟ್ಟು ಮಧ್ಯಾಹ್ನ ಹೊತ್ತ ನಿದ್ದೆ ಬಂದತಂತ ಆಕಿಗೆ, ಮಕ್ಕೊಂಡ ಅಂತ ಅಷ್ಟ ಕರೆ. ಆಮೇಲೆ ಮಾವ ಬಂದು ಬಡ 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 ಕದ ಬಡ್ದಾನ. ಈಕೆ ಅತ್ತಿ ಎಲ್ಲೋ ಯಾರ್ದೋ ಮನೆಗೆ ಹೋಗಿ ಕುಂತ ಅಂತ. ಆಕಿಗೆ ಜೋರು ನೀ ತೆತ್ಬಿಟ್ಟತ್ತಲ್ಲ, ತೆಗ್ದಿಲ್ಲ. ಮತ್ತೇನಾಯ್ತು, ಬಡ ಬಡ ಹಂಚ್ ತೆಗ್ದಾನು, ಒಂದು ಎರಡು ಕೊಡ ನೀರು ತುಂಬ್ಕೊಂಡು ಹೋಗಿ ಬಡ್ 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 ಸೊಸಿ ಮೇಲೆ ಸುರಿ ಬಿಟ್ಟಂತ ನೋಡು.
ಅಯ್ಯೋ ದೇವ್ರಿ, ಅಷ್ಟು ಕಾಡ್ತಾರ?
ಮತ್ತೇನೆಲ್ಲ ನಮ್ಮಂಗ ಅಂತ ತಿಳ್ಕೊಂಬಿಟ್ಟೇನ್ಲೇ? ನಮ್ಮಂಗ ಯಾರ ಸಂಪನ್ನ ಇರ್ತಾರಂತ ತಿಳ್ಕೊಂಬಿಟ್ಟೇನ? ನೀನು ನಾನು ಇದ್ದಂಗೆ ಇದ್ದು ಅಂದ್ರೆ ಮುಗಿದೋತ್ ಬಾಳೆ ನೋಡಷ್ಟು ಕಾಡಕತ್ತಾನಂತ ಮಾವು. ಅಷ್ಟು ಕಾಡಿರೂ ಉಣ್ಣಾಕ ಹಚ್ಚಿ ಕೊಡುದು, ಎಲ್ಲ ಮಾಡೋದು ಆಕೆ ಮಾಡೋದಂತ ಅವಂಗ.
ಅಯ್ಯೇ, ಇದನ್ನ ಹುಚ್ಚು ಪ್ಯಾಲಿ ತಂದು ಮುಂದಿಟ್ರಂತ. ಹಾಂ ಹಾಂ, ಒತ್ತ ನೆತ್ತಿ ಮೇಲೆ ಏರೈತಿ. ಒಂದಿಟ್ಟು ಮನೆ ಕಸ ಹೊಡೆದಿಲ್ಲ, ಬಾಗ್ಲ ಕಸ ಹೊಡೆದಿಲ್ಲ, ಇನ್ನ ಬಿದ್ದತ್ತೆ ನೀವ ಇದು ಹೆಣ್ಣ. ಇದಕ್ಕೆ ಹೆಣ್ಣು ಅಂದಾವ ಯಾರ ಏವ? ಮನೆ ಬಾಳೆ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಈ ಥರ ಏನು ಕಲ್ಸೈತೆ ಇಲ್ಲೋ? ನಾಳೆ ಹೆಂಗೆ ಏವ ಏನು ನನ್ನ ಅಳೆಯನ ಬಾಳೆ? ಲೇ ಶಾಂತಿ, ಶಾಂತಿ.
ಏನ್ರಿ ಚಿಕ್ಕಮ್ಮವ್ರ?
ಅಲ್ಲಲ್ಲೇ ಹೊತ್ತ ನೆತ್ತಿ ಮೇಲೆ ಏರೈತಿ, ಒಂದಿಟ್ಟು ಬಾಗಿಲು ಕಸ ಹೊಡೆದು ನೀರು ಕೊಚ್ಚಿ, ಹಾಂ, ಬಾಗ್ಲ ಸಾರಿಸ್ಕೊಂಡು ರಂಗೋಲಿ ಹಾಕಿ ಮಾಡೋದದು ಗೊತ್ತೈತೆ ಇಲ್ಲಲೇ?
ಅತ್ತಿ, ಅದು ರಾತ್ರಿ ನಿದ್ದಿನ ಆಗ್ಲಿಲ್ರಿ ಅತ್ತಿ, ಅದಕ್ಕೆ ನಂಗೆ ಈಗ ನಿದ್ದೆ ಬಂದ್ಬಿಡ್ತು. ರಾತ್ರಿ ಒಟ್ಟ ನಿದ್ದೆನ ಆಗಿಲ್ರಿ.
ಚೀ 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 ಚೀ, ಏನು ಹೇಳ್ತೀಯ ಹೆಣ್ಣ, ಏನು ಹೇಳ್ತೀಯ? ಹೆಣ್ಣಿನ ಮಾನ ಮರ್ಯಾದೆ ತೆಗಿಯಕ್ಕೆ ಯವ್ವ ನೀನು ಎಂದರ ಬುದ್ಧಿ ಬರ್ತತೋ? ಇದನ್ನೆಲ್ಲ ಹೇಳ್ತಾರನ?
ಅದನ್ನೆಲ್ಲ ರೀ ಅತ್ತಿ, ಹೊಸ ಜಾಗ ಆಗೈತಲ್ಲ ಅದಕ್ಕೆ ರೀ. ಒಟ್ಟ ನನಗ ನಿದ್ದೆನ ಹತ್ಲಿಲ್ರಿ. ಮತ್ತ ಸೊಳ್ಳೊಂದು ಬಾಳ್ರಿ ಗೊಯ್ ಅನ್ನಕತ್ತ ಗೊಯ್, ಅದಕ್ಕ ನಂಗೆ ನಿದ್ದೆನ ಬಂದಿಲ್ರಿ. ನಾ ಅದನ್ನ ಹೇಳತ್ತಿಲ್ರಿ ಅತ್ತಿ. ಅಟ್ಟು ಕೆಟ್ಟ ಸೊಳ್ಳೆ ಕಡ್ದು ಮತ್ತ ಹೊಸ ಜಾಗ ಆಗಿದ್ದಕ್ಕೆ ನಾ ಆ ಕಡೆ ಹೊಳ್ಳಿ ಈ ಕಡೆ ಹೊಳ್ಳಿ ಎದ್ದ ಕುಂತ ಬಿಟ್ಟನ್ರಿ.
ಯವ್ವ ದೊಡ್ಡ ಉದ್ದಾರ ಬಾಳೆ ಮಾಡಿದಿ ಬಿಡುವ ಬಾಳೆ. ಏನ ಬಾ ಮೊದಲ ಬಾಗ್ಲ ಎಲ್ಲ ಕಸ ಹೊಡಿದನ್, ಎಲ್ಲ ಬಾಗ್ಲ ಕಸ ಹೊಡೆದ ಬಾಗ್ಲಿಗೆ ನೀರು ಗೊಜ್ಜು, ನೀರು ಗೊಜ್ಜಿ ರಂಗೋಲಿ ಹಾಕು.
ಹ್ಞೂ ರೀ ಅತ್ತಿ.
ಇದೇನ ಯವ್ವ ಹೆಣ್ಣಿದ, ಇದಕ್ಕೇನು ಏನು ತಿಳುವಳಿಕೆದು ಇಲ್ಲ ಅಂತ ಅನಿಸ್ತದ ಬಿಡು.
ಇವ್ರೇನಿವ್ರು ಮಾತು ಒಮ್ಮೆ ಚುಚ್ಚು ಮಾತಾಡಕತ್ತಾರ? ನಾನೇನೋ ಗಂಡ ಮನ್ಯಾಗೆಲ್ಲ ಚಲೋ ಇರ್ತಾರ ಅನ್ಕೊನಿ, ಇವ್ರು ನೋಡಿ ಹಿಂಗ್ ಕಾಡತಾರ. ಹಂಗಾರ ಇನ್ ಇವ್ರು ಇಲ್ಲೇ ಇರ್ತಾರ ಮತ್ತ?
ಹ್ಞೂ, ತಣ್ಣೀರು ಅದಾವಲ್ಲ, ನೀರು ತೊಡಿಲಿಕ್ಕಿ. ಏ ಶಾರದಾ, ಶಾರದಾ.
ಏನ್ರಿ?
ಅಲ್ಲ, ನಿಂಗೆ ಬಿಸಿನೀರು ತೋಡಿಡು, 5 ನಿಮಿಷನ ಬರ್ತಾನಂತ ಹೇಳ್ಕಿಲ್ಲನ? ನೀ ಏನು ತಣ್ಣೀರು ಇಟ್ಟಿದ್ದಿಲ್ಲ ಬಕೆಟ್ದಾಗ?
ಇಲ್ರಿ, ನಾ ಬಿಸಿನೀರ ತೋಡಿಟ್ಟಿದ್ನಿ. ನೀವು ಬರಾದಾರ ಅಂತ ಹೇಳಿ ಕಳ್ಸಿದ್ರಲ್ಲ ಒಂದು ಹುಡುಗನ ಮುಂದೆ, ಅದಕ್ಕೆ ನಾನು ಬಡ ಬಡ ಬಿಸಿನೀರು ತೋಡಿಟ್ಟ ಒಳಗೆ ಹೋಗಿದ್ನಿ. ಈಗ ತಣ್ಣೀರ್ ಜಳಕ ಮಾಡಿ ಒಳಗೆ ಹೋದ್ನ್ರಿ ನಾ.
ಹಂಗಾರ ನೀನ ಬಡ ಬಡ ಬಿಸಿನೀರು ಸುರ್ಕೊಂಡು ಜಳಕ ಮಾಡಿ ಹೋಗಿದ್ದೆ ಹಂಗಾರ?
ಇಲ್ರಿ, ಕರೆನ ಹೇಳಕತ್ತನ್ನ. ನಾ ತಣ್ಣೀರ್ ಮಾಡೇನ್, ಬೇಕಾರೆ ಅತ್ತಿನ ಕೇಳ್ರಿ ನೀವು. ತಣ್ಣೀರ್ ಇಲ್ಲೇ ಒಳಗಿನ ಹಂಡೆದ ಬಚ್ಚಲಾಗಿನ ಹಂಡೆದಾಗಿನ ತೋಡ್ಕೊಂಡ ಜಳಕ ಮಾಡಿ ಹೋದನ್ರಿ ನಾ. ತಣ್ಣನು ನೀರ್ ಇದ್ದುರಿ ಅಪ್ಪ, ಅಂತ ನೀರ್ ಮಾಡಿ ಹೋಗಿದ್ದೀನಿ. ಬಿಸಿನೀರ್ ಮಾಡಿಲ್ರಿ ನಾ. ನಿಮ್ಗೆ ಸ್ಟೀಲ್ ಬಕೆಟ್ದಾಗ ತೋಡಿಟ್ಟಿನ್ರಿ, ನಾ ಪ್ಲಾಸ್ಟಿಕ್ ಬಕೆಟ್ದಾಗ ತಣ್ಣೀರ್ ಹಾಕೊಂಡಿದ್ನಿ.
ನಾ ಸುಳ್ಳು ಹೇಳ್ತಾನ ಹಂಗಾರ? ನೋಡೋಗೊಂದಿಟ್ಟ ಅಲ್ಲಿ.
ಇಲ್ರಿಪ್ಪ, ಕರೆನ ಹೇಳಕತ್ತೇನ.
ನೋಡ, ಸುಮ್ಮ ನನ್ನ ಸಿಟ್ಟಿಗೆ ಎರಿಸ್ಬೇಡ. ಸುಮ್ಮ ಚಲೋ ತಂಗಿ ಮಾತಾಡತ್ತಾನಂದ್ರೆ ನಿಂದು ಭಾಳ ದಿಮಕ್ಕಾಗತ್ತದೆ.
ಕರೆನ ಹೇಳ್ತೇನ್ರಿಪ್ಪ, ಬೇಕಾದ್ರೆ ಕೇಳ್ರಿ ಅತ್ತಿನ. ಅತ್ತಿ, ಅತ್ತಿ. ಏನಪ್ಪ ಮಲ್ಲಪ್ಪ, ಏನ ಬಚ್ಚಲಾಗ ಒಟ ಒಟ ಹಚ್ಚಿದರಿ? ಅತ್ತಿ, ನಾನ್ ನಿಮ್ಮ ಮುಂದನ ಇಲ್ಲೇ ಇದ್ರಿ, ತಣ್ಣೀರ್ ಜಳಕ ಮಾಡಿನಲ್ಲ ರೀ ಅತ್ತಿ. ಯಾರಿಗ್ ಗೊತ್ತ ಇವ, ಯಾರು ನೋಡಿದಾರ ಬಚ್ಚಲಾಗ ಏನ್ ಬಿಸಿನೀರ್ ಇಟ್ಕೊಂಡಿದ್ದೆ ತಣ್ಣೀರ್ ಇಟ್ಕೊಂಡಿದ್ದೆ? ನಾನು ಕೈ ಹಾಕಿ ನೋಡಕ್ ಬಂದಿದ್ನೇನ? ಇಲ್ಲ, ನಾನ್ ನನ್ನ ಪಾಡಿಗೆ ಇಲ್ಲೇ ಬಂದು ನನ್ನ ಸೀರೆ ಇದ್ದು ತಗೊಂಡು ಉಟ್ಕೊಂಡು ಹೋದ್ನಿ. ನಾ ಎಲ್ಲೇ ನೋಡಿದ್ದೀನಿ? ಹಂಗ್ಯಾಕ್ ಮಾತಾಡ್ತೀರಿ ಅತ್ತಿ? ನಾ ಸೀದಾ ಬಂದು ನೀವು ಇಲ್ಲಿ ಸೀರೆ ಉಟ್ಕೊಳತ್ತೀರಿ. ಬಡ ಬಡ ಇಲ್ಲಿ ಒಳಗಿನ ಬಚ್ಚಲಾಗಿನ ಹಂಡೆದಾನ ತಣ್ಣೀರ್ ತೊಡ್ಕೊಂಡು ಜಳಕ ಮಾಡಿದೇನಿ. ಒಂದ್ ಚರಿಗೆ ಬಿಸಿನೀರು ಹಾಕೊಂಡಿಲ್ಲ. ನೀವೇ ಹೇಳಿದ್ರಿ ತಣ್ಣೀರ್ ಮಾಡಂತೆ, ತಣ್ಣೀರ್ ಮಾಡಿದೇನಿ. ಈಗ ಇವರು ಒಂದು ಹುಡುಗನ ಮುಂದೆ ಹೇಗೆ ಕಳ್ಸಿದ್ರು ಬರಾತನಂತೇಳಿ. ನಾನು ಅವಂಗ ಹುಡುಗಗ ಹ್ಞೂ ಆತಂತ ಹೇಳಿ ಬಿಸಿನೀರು ತೋಡಿಟ್ಟಿನ್ರಿ. ಈಗ ನೋಡಿರ ಅವು ತಣ್ಣೀರ್ ಅಂತಾರ್ರಿ ಬಕೆಟ್ದಾಗ. ಅಂದ್ರ ನಮಗೇನ್ ಗೊತ್ತ, ಏನ್ ನಾವೆಲ್ಲ ಬಿಸಿನೀರ್ ಸುರಿವಿ ತಣ್ಣೀರ್ ಇಟ್ಟವಂತ ಅರ್ಥನ? ಅಲ್ಲ, ನಮ್ಗೇನ್ ಹೆಚ್ಚಾಗಿದೆ ಅವನ ಕಟ್ಟಿಗೆದು ಕಟ್ಟಿಗೆ ಕುಳ್ಳ ಅಲ್ಲ, ನಮಗ ಒಲಿ ಪುಟ್ಟಿ ಮಾಡಕ ಕುಳ್ಗಟ್ಟಿಗೆ ಇಲ್ಲ ಅಂತೇಳಿ ನಾವು ಸಾಯಾಕತ್ತೀವಿ. ನಿಂದು ನೋಡ್ರಿ ಇಲ್ಲದ ಮಾತಾಡತ್ತಿ. ಹಾ, ಏನ್ ನಿಂದು ಕೆದರಿಕೆ ಯಾರು ಹಾಕೊಳ್ಳೋದು ಜಗಳ ತೆಗಿಯಾಕತ್ತಿಯಲ್ಲ? ಇಲ್ರಿ ಅತ್ತಿ, ನಾನು ಕರೆನ ಹೇಳಕತ್ತೇನಿ. ನಾನು ಸುಮ್ಮಿದ್ದಂಗ ಸುಮ್ಮಿದ್ದಂಗ ನೀವೆಲ್ಲಾರು ನನಗ ಬಾಳ ಎರಿಕ್ ಇದನ್ ಮಾಡಕತ್ತೀರಿ ಈ ಸಲ. ಯಾಕೋರಿ? ನಾನು ಎಷ್ಟು ದಿನ ಅಂತ ತಡ್ಕೊಲ್ರಿ?
ಯಾಕಲೆ ಭಾಳ ಸೊಕ್ಕಿಲೆ ಮಾತಾಡಕತ್ತಿ? ನಮ್ಮ ಅವ್ಗ ಎದುರು ಮಾತಾಡೋಷ್ಟು ಧೈರ್ಯ ಬಂತ ನಿನಗೆ?
ಧೈರ್ಯ ತಗೋಬೇಕ್ರಿ ಇನ್ನ, ಧೈರ್ಯ ತಗೋಬೇಕನ. ಎದುರು ನಿತ್ರನ ಹಾ ಇದ್ ಬಾಳೆ ಮಾಡಕ್ಕಾಗುದ, ಇಲ್ಲ ಅಂದ್ರ ಬಾಳೆ ಮಾಡಕ್ಕಾಗುದಿಲ್ಲ.
ನಮ್ಮ ಅವ್ಗೂ ಎದುರು ಮಾತಾಡ್ತೇನ?
ಇಷ್ಟು ದಿನ ನೀವು ಹೊಡೆದಂಗ ಹೊಡಿಸ್ಕೊತಿದ್ನಿ, ಇನ್ನು ಮುಂದೆ ನಾ ಹೊಡಿಸ್ಕೋದಿಲ್ಲ ಏನ? ಇನ್ನು ಮುಂದೆ ಎದುರು ನಿಲ್ತಾನೆ. ಎಷ್ಟಂತ ನಾನು ಕಾಯ್ಲಿ, ಎಷ್ಟಂತ ಹೊಡಿಸ್ಕೊಲಿ, ನನಗೂ ಸಾಕಾಗಿ ಹೋಗೈತಿ. ಇನ್ನು ನಾ ಯಾಕ್ರಿ ಎದುರಿಸ್ಕೊಲಿ? ಹಾ, ನಾ ಯಾಕೆ ಹೊಡಿಸ್ಕೊಲಿ? ನನಗೇನು ಹರ್ಕತ್ ಬರ್ತೈತಿ? ಏನು ತಪ್ಪು ಮಾಡಿದನ? ಒಂದ್ ಹರೆಗಿಂದ ಬಾಂಡೆ ತಿಕ್ಕಿನಿ, ಮನಿ ಕಸ ಹೊಡೆದ್ನಿ, ಹಾ ಸಾರ್ಸೋದೆಲ್ಲ ಸಾರಿಸ್ಕೊನಿ, ಒಲಿ ಸಾರಿಸ್ಕೊನಿ, ಎಲ್ಲ ಮಾಡೀನಿ. ಚಾ ಮಾಡಿ ಉಪ್ಪಿಟ್ಟು ಮಾಡೀನಿ. ಅಕ್ಕಿ ರವಾ ಒಡೆದ ಕಸ ಉಪ್ಪಿಟ್ಟು ಮಾಡಿ ಅಕ್ಕಿ ರವಾ ಹೊಡ್ಯಾಕ ಹಚ್ಚಿರ ನನಗೆ ಗೊತ್ತಾಯ್ತಲ್ಲ. ಹರೆಗೆದ್ದು ಕೂಡ ಅಕ್ಕಿ ರವಾ ಒಡೆದು ಬಿಸು ಕಲ್ಯಾಗ ಉಪ್ಪಿಟ್ಟು ಮಾಡಿದ್ದಾನೆ. ಉಪ್ಪಿಟ್ಟು ಮಾಡಿಟ್ಟು ಹಾ ಬಂದು ಇನ್ನು ನೀರು ಚಕಾಲ್ದವು ಜಳಕ ನಾ ಮಾಡಿ ನಿಮ್ಗೆ ಸಿಟ್ರಾತಂದ್ರ ಅತ್ತಿ ಮಾವ ಮಾಡಿರ ಮಾಡುವಾರ ಬಿಡು ಪಾಪ ಇದ್ಯಾರಂತ ನಾನು ಸುಮ್ಮನಿದ್ರೆ ಈಗ ನಿಮಗೆ ತೋಡಿಟ್ಟು ಹೋಗಿದ್ದಾನೆ. ಅವ್ನು ಯಾರೋ ಸುರಿದಾರ, ನಾ ಯಾಕೆ ಸುಳ್ಳು ಹೇಳಿ? ಸುಳ್ಳು ಹೇಳಿ ನನಗೇನು ಹರ್ಕತ್ ಬಿದ್ದೈತಿ? ನೋಡಪ್ಪ ಮಲ್ಲಪ್ಪ, ನೀನು ಏನ್ ಹೆಂಗ್ ಮಾತಾಡ್ತಾಳ ಅಂದ್ರ ಆಕಿ ನೀರು ತೋಡಿ ಇಟ್ಟಿದ್ಲು, ನಾವ ಬೇಕಂತಲೇ ನಾನು ನನ್ನ ಗಂಡ ಕೂಡ ಅವ್ನು ಸುರಿವಿ ತಣ್ಣೀರ್ ಇಟ್ಟಿದ್ದೇವನ. ಅಲ್ಲ ಮಲ್ಲಪ್ಪ, ನಮ್ಗೇನು ಕಟ್ಟಿಗೆ ಕೊಳ್ಳ ಹೆಚ್ಚಾಗ್ಯಾವನ? ನಾವು ಆಟ್ರಾಗ ಇದ್ದಟ್ರಾಗ ನೋಡ್ಕೋಾರ. ಆಕಿಗೆ ಹೇಳಿದಾನೀಗ ತಿನ್ನಕ ಮನ್ಯಾಗ ಒಂದ್ ಹೊತ್ತು ಅಡಿಗೆ ಮಾಡೋದು ಬೇಡ, ಅದ ಉಳಿತಾಯ ಆಕತಿ. ನಾಳೆ ನಮ್ಮ ಮಲ್ಲಪ್ಪಗ ನಿಗ್ರಾಗುದಿಲ್ಲ, ಅಲ್ಲೆಲ್ಲಾರು ತೊಟ್ಲ ಕರೆಕ್ಟ್ ಕರ್ದಾರ ಹೋಗು ನಡಿ ಅಂತ ಹೇಳಿದಾನೆ ಆಕಿಗೆ. ಕೇಳ್ಬೇಕಾರೆ ಸುಳ್ಳು ಹೇಳ್ತಾನ ಇಲ್ಲಂತ? ಅದೇನೋ ನಿಜ, ಅದನ್ನೇನು ನಾನು ನಂಬುತ್ತಾನೆ. ಆದ್ರ ಈ ಬಕೆಟ್ದಾಗ ನಾನು ನೀರು ತುಂಬಿಟ್ಟಿದ್ದು ನಿಜಾನ. ಬಿಸಿನೀರ್ ನಾ ಇವ್ರಿಗೆ ತಣ್ಣೀರ್ ಜಾಕ ಮಾಡಿ ಇವ್ರಿಗೆ ಬಿಸಿನೀರ್ ಸುರುವಿಟ್ಟು ಹೋಗಿದ್ದಾನೆ. ಅದನ್ನ ಯಾರೋ ಬೇಕಂತಲೇ ಚೆಲ್ಲಿದಾರ.
ನೀ ಏನೀಗ ನನ್ನ ಕೈ ಬಿಡ್ತೀವೋ ನನ್ನ ಕೈ ಹಿಡ್ಕೋತೀವೋ? ಇದು ಒಂದು ಕೈ ಐತಿ, ಕಾಲು ಐತಿ, ನೆನಪಿರ್ಲಿ. ಒದ್ನಿ ಅಂದ್ರೆ ಮತ್ತೆ ಏನಾಕತ್ ನಿನ್ನ ಪರಿಸ್ಥಿತಿ? ಮೊನ್ನೆ ಒಂದಿನ ಒದ್ದಾಡಿ ಹೋಗಿದಿ, ಈಗ ಒಂದ್ಸಲ ಒದ್ನಿ ಅಂದ್ರೆ ಹೋಗಳ ಕುರುಮುಳಿ ಯಾಕೆ ಕುಂದಿರ್ತಿದ?
ಕುಳುಮುಲಿ ಕುಂಡ್ರಸ್ರಿ, ಆಮೇಲೆ ತಂದು ಕೂಳ್ ನೀವ ಹಾಕೊಂತ್ರೆ. ನೋಡ್ದೆನ ಮಲ್ಲಪ್ಪ, ಎಷ್ಟು ಹಚ್ಕೊಂಡಾಳಿಕಿ, ಈಗ ಎಷ್ಟು ಮಾತಾಡಕ್ ಕಲ್ತಾಳ ನೋಡಿಕಿ ಮಲ್ಲಪ್ಪ. ಯಾರೋ ಈಕಿ ಕಲ್ಸಾತಾರ ಮಲ್ಲಪ್ಪ. ಹಾ, ಯಾರೋ ಕಲ್ಸಾತಾರ ಈಕಿಗೆ.
ಮಾಡತಾಳ ಮಾಡತಾಳ ಮಾಡ್ಲಿ ಬೇ, ನನ್ನ ಕೈಯೇ ಹಿಡಿತಾಳೆ ಏನಕ್ಕಿ? ಇಕ್ಕಿನ ಐತಿ ಇಕ್ಕಿನ.
ನೀ ಸುಮ್ಮ ಇದ್ಯಲ್ಲಪ್ಪ, ಹೆಂಡತಿ ಪರ ಮಾತಾಡಕತ್ತಲ್ಲ, ಅದಕ್ಕ ಹಂಗ ಮಾಡತ್ತಿದ್ಲಕಿ.
ಯವ್ವ, ಹಂಗೆ ಯಾಕೆ ಮಾಡಾಕತ್ತೀನಿ ಅಂದ್ರೆ ನನಗೂ ಕಡಿಮೆಗಿತ್ತ, ಅದಕ್ಕೆ ಹೆಂಡ್ತಿ ಬೇಕಾಗಿದ್ಲು, ಅದಕ್ಕೆ ಆಕಿನ ಹೊಲಿಸ್ಕೊಳಕತ್ತಿದ್ನಿ. ಈಗ ನನಗೆ ಮತ್ತೆ ಒಬ್ಬಾಕಿ ಬ್ಯಾರೆ ಸಿಕ್ಕಾಳ ಬೇ. ಹ್ಞೂ.
ಏನು ಹೇಳಕತ್ತಿ? ಮತ್ತೆ ಯಾರು ಸಿಕ್ರ?
ಅದ ಮೊನ್ನೆ ನಮ್ಮ ಶಾಂತನ ಮದ್ವೆಯಾಗ ಒಬ್ಬಾಕಿ ಸುನಂದ ಅನ್ನಾಕಿ ಹಳದಿ ಕಲರ್ ಪತ್ಲ ಉಟ್ಕೊಂಡು ಅರ್ಶಿನ ಕಲರ್ ಬೆಲ್ಲದ ಕಲರ್ ಐತ್ಲ, ಆ ಪತ್ಲ ಉಟ್ಕೊಂಡು ಅಡ್ಡಾಡತ್ತಿದ್ಲ. ಆ ಹುಡುಗಿ ನನ್ನ ನೋಡತ್ತಿತ್ತು ಬೇ. ಮದುವೆ ಆಗ್ಯಾರ ಅಂತ ಹೇಳೀನಿ, ಒಂದು ಮನೆ ಐತಿ ಬೇ, ಏನು ಅಪ್ಪ ಅವ್ವ ಇಲ್ಲ ಯಾರಿಲ್ಲ, ಹ್ಞೂ ಹುಡುಗಿ ಚಂದ ಐತಿ. ಯವ್ವ, ಆಕಿನ ಮದುವೆ ಆಗಿಬಿಡ್ತಾನೆ ಬೇನಾ.
ಏನೆಲ್ಲ ಹೇಳಕತ್ತಿ? ಕರೆ ನಾನು?
ಹ್ಞೂ ಬೇ, ಕರೆನ. ಆ ಹುಡುಗಿ ಎಷ್ಟು ಚಂದ ಐತೆ ನೋಡಾಕ, ಈ ದಿನ ಮುದುಡಿಯಾದಂಗೆ ಆಗೈತಿ. ಆಕೆ ಅಷ್ಟು ಚಂದ ಅದಾಳ ಬೇ. ಏನು ತಲ್ಯಾಗ ಕೂದ್ಲ ಕೂದ್ಲ ಗಿದ್ಲ ಎಲ್ಲ ಕಟ್ ಮಾಡ್ತಾಳೆ ಬೇಕಿ. ಬೇಕಾರ ಕರ್ಕೊಂಬರ್ತಾನೆ, ನಿನ್ನೂ ಕಟ್ ಮಾಡ್ತಾಳೆ ನೋಡು, ಯೋಚನೆ ಮಾಡು. ಕೂದ್ಲ ಕಟ್ ಮಾಡ್ರಿ ನೀ ಹೆಂಗೆ ಕಾಣ್ತಿ ಅಂತ ಒಂದಿಟ ಈ ಇಮ್ಯಾಜಿನೇಷನ್ದಾಗ ಹೋಗ್ಬೇ. ಯವ್ವ ಯವ್ವ.
ಇಮ್ಯಾಜಿಷನ್ ಅಂದ್ರೆ ಏನ್ಲ? ಇಮ್ಯಾಜಿಷನ್ ಅನ್ನತಿ?
ಹಂಗಂದ್ರೆ ಏನಂತ ನನಗೂ ಗೊತ್ತಿಲ್ಲ ಬೇ. ಆ ಹುಡುಗಿ 10ನೇತೆ ಸಾಲಿ ಕಲ್ತತ್ತಂತ, ಇಂಗ್ಲೀಷ್ ಎಲ್ಲ ಮಾತಾಡ್ತತ್ ಬೇ ಅದು.
ಹೌದಾ? ಅಯ್ಯೋ ದೇವ್ರಿ, ಹತ್ತೈತೆ ಸಾಲಿ ಕಲ್ತಾಳಂತ?
ಹ್ಞೂ ಬೇ. ಇದೀಗ ಸ್ವಲ್ಪ ಇಸ್ವಿ ಮುಂದೆ ಬಂದಿರುತ್ತೆ, ಕತೆನ ಮುಂದೆ ಒರೆಸ್ಕೊತ ಹೋಗ್ಬೇಕಲ್ಲ, ಇಸ್ವಿ ತಕ್ಕಂಗೆ ನಾನು ಮುಂದೆ ಹೋಗಿರ್ತೀನಿ. ಅದ್ರ ತಕ್ಕಂಗೆ ಇಷ್ಟು ದಿನ ಆಗಿನ ಕಾಲದಾಗ 7ನೇತೆ ಇತ್ತು, ಈಗ 10ನೇತೆವರೆಗೂ ಐತಿ ಅನ್ನೋಂಗೆ ನಾನು ತೋರಿಸ್ತಾ ಇದ್ದೀನಿ ಇದ್ರೊಳಗೆ. ಹಂಗೆ ಮತ್ತು ಇದ್ರೊಳಗೆ ಎಲ್ಲರ ಕೈಲೂ ನೋಕಿಯಾ ಮೊಬೈಲ್ ಇರ್ತಾವೆ ಅನ್ನೋದನ್ನು ತೋರಿಸ್ತೀನಿ. ನಾನು ಇಲ್ದೇನೆ ತೋರಿಸಿದ್ದೀನಿ. ಕೆಲವೊಬ್ರು ಅಂದ್ರಿ ಡ್ರೆಸ್ಸು ಹಾಕಂಗಿಲ್ಲ, ಅವಾಗ ಲಂಗ ದಾವಣಿ ಇತ್ತು ಅಂತ. ಇಲ್ಲಿ ನೋಡ್ರಿ ಈ ಗೊಂಬೆಗಳ್ರಿ, ಇವಕ್ಕೆ ಲಂಗ ದಾವಣಿ ಎಲ್ಲಿಂದ ತರುಣ್ರಿ? ಇವಕ್ಕೆ ಇರೋದ ಏನು ಇರ್ತಾವ ಅದ್ರಲ್ಲೇ ಮುಖಾಂತರ ನಾವು ಕತೆ ಮಾಡ್ತಿರ್ತೀವಿ. ನೀವು ಅದನ್ನು ಅದೇ ಥರ ಅಂತ ತಿಳ್ಕೊಬೇಕ್ರಿ. ಇದಕ್ಕೆ ಇದಿಲ್ಲ, ಇದು ಯಾಕೆ ಐತಿ, ಮೊದಲು ಹಿಂಗಿತ್ತು ಇದು ಹಿಂಗಿತ್ತು ಅಂದ್ರೆ ಆ ಕ್ಯಾರೆಕ್ಟರ್ಗಳು ನಾವು ಗೊಂಬಿನ ದುಡ್ಡು ಕೊಟ್ಟು ತೊಗೊಂಡು ಅವಕ್ಕೆ ಎಷ್ಟು ಡ್ರೆಸ್ ಚೇಂಜ್ ಮಾಡೋದು ಇರ್ತೈತಲ್ಲ ಅಷ್ಟೇ ಮಾಡ್ತಿರ್ತೇವೆ ರೀ. ಅದನ್ನು ಬಿಟ್ಟು ಅದ್ರ ಮೇಲೆ ನಮಗೆ ಮಾಡೋಕ್ಕಾಗಲ್ಲ. ಶಾಂತಾನ್ ಕ್ಯಾರೆಕ್ಟರ್ಗಂತೂ ಒಂದು ಸೀರೆ ಉಡ್ಸೋಕೆ ಬರಲ್ಲ, ಆಕೆ ಚಪ್ಪಲ್ ಸಲಕ್ಕೆ ತೆಗಿಯಕ್ಕೆ ಬರಲ್ಲ ರೀ ಕಾಲಾಗಿನ್ನು. ಇನ್ನು ಈಗ ಪಾರವ್ವನ ಕ್ಯಾರೆಕ್ಟರ್ ಒಳಗೆ ತೆಗಿಬೋದು, ಆಕೆ ಕ್ಯಾರೆಕ್ಟರ್ದಾಗ ತೆಗಿಯಕ್ಕೆ ಬರಲ್ಲ ರೀ. ಒಬ್ರು ಕೇಳಿದ್ರು ನಂಗೆ 40 ವರ್ಷದ ಹಿಂದಿಂದಂತ, ಅವಾಗ ಲಂಗ ದಾವಣಿ ಇತ್ತು ಅಂತ ಅನ್ಸುತ್ತೆ, ನನಗೂ ಅಷ್ಟು ಗೊತ್ತಿಲ್ಲ. ಆದ್ರೆ ಚೂಡಿದಾರ ಇರಲಿಲ್ಲ ಕರೆನ ಗೊತ್ತು ನಂಗೆ. ಆದ್ರೆ ಈ ಕ್ಯಾರೆಕ್ಟರ್ ಗೊಂಬೆ ನೀವು ಇವನ್ನ ನೀವು ಅದ್ರಾಗ ಕಲ್ಪನೆ ಮಾಡ್ಕೋಬೇಕು ಕತೆನ. ಅದೇ ಥರ ಇರಲಿ ಅಂದ್ರೆ ಅದಕ್ಕೆ ಹೆಂಗೆ ರೀ ಮಾಡಕ್ಕೆ ಬರ್ತೈತಿ, ನೀವೇ ಹೇಳ್ರಿ ಒಂದಿಟ್ಟು ನೋಡೋಣ ಕತೆನ. ಈಗ ಹಂಗೆ ನೋಡ್ರಿ, ಶಾಂತಕ್ಕ ಅವರು ಒಂದು ಇದನ್ನ ಮಾಡ್ತಾರೆ ರೀ, 1990 2000 ಅಂತೇಳಿ ಕೆಲಸ ಅವ್ರು ಒಂದು ಕತೆ ಮಾಡತ್ತಾರ ರೀ. ಅವಾಗೊಂದು ಕತೆ ಒಳಗೆ ಆ ಪಾರ್ವತಿ ಗಂಡನ ಮನ್ಯಾಗ ಒಬ್ರು ಅದಾರ ನೋಡ್ರಿ, ಆಕೆ ಹೆಸರು ಏನೋ ಐತಿ, ಮಗಳ ಹೆಸರು. ಆಕೆ ಚೂಡಿದಾರ್ದಾಗ ಅದಾಳ್ರಿ. ಅವ್ರನ್ನ ಹಂಗೆ ಕ್ವಶನ್ ಮಾಡಿರಿ ಏನು ಮಾಡ್ತೀರಿ ಅವಾಗ? ಯವ್ವ ಯವ್ವ ಎಲ್ಲಿ ಹೋದ್ಬಿ?
ಅಯ್ಯೋ ನನ್ನ ಕೂದ್ಲು ಎಷ್ಟು ಚಂದ ಕಾಣಕತ್ತೀನಿ. ಅಯ್ಯೋ ನನ್ನ ಕೂದ್ಲು.
ಯವ್ವ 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 ಬೇ.
ಏನ್ಲ, ಎಷ್ಟು ಚಂದ ಕನಸು ಕಾಣತ್ತೀನ್ಲ ನಾನು, ಹಗಲ್ ಕನಸ. ನೀ ಅಂಜಲ್ಲ ಯಾಕೆ ಕೂದ್ಲ ಕಟ್ ಮಾಡ್ತಾಳಂತೇಳಿ ನಾನು ಹಂಗ ಯೋಚನೆ ಮಾಡಾಕತ್ನಿ. ಏನ್ ಮಸ್ತ್ ರೆಡಿ ಮಾಡ್ಯಾಳ ನನ್ನ, ಹಂಗ ಕಾಣ್ತಾನ ನಾನು. ಹೀರೋನಿ ಹೀರೋವನಿ ಜೈಮಾಲ ಹೀರೋನಿ ಕಣ್ಣಕ್ ಕಾಣ್ತೀನಿ.